ನೀವು ಕನಸು ಕಾಣ್ತೀರೆ, ಆದರೆ ಅದು ನಿಜವಾಗುತ್ತದೆಯೇ ಅನ್ನೋದು ಯೂನಿವರ್ಸ್ ನಿರ್ಧಾರ ಮಾಡ್ತದೆ ಅನ್ನಿಸ್ತದೆಯೇ? ಸತ್ಯ ಏನು ಗೊತ್ತಾ? ಯೂನಿವರ್ಸ್ ನಿಮ್ಮ ಶತ್ರು ಅಲ್ಲ, ಅದು ನಿಮ್ಮ ಸಹಾಯಕ. ಆದರೆ ಒಂದು ಪ್ರಶ್ನೆ ಮಾತ್ರ: ನೀವು ನಿಮ್ಮ ಎನರ್ಜಿ ಅಲೈನ್ ಮಾಡ್ತೀರಾ ಅಥವಾ ವಿರೋಧಿಸ್ತೀರಾ? ಡ್ರೀಮ್ಸ್ ಅನ್ನೋದನ್ನು ಹಲವರು ಕೇವಲ ಸ್ಲೀಪ್ ಇಮ್ಯಾಜಿನೇಷನ್ ಅಂತ ಭಾವಿಸ್ತಾರೆ. ಆದರೆ ಅದು ಯೂನಿವರ್ಸ್ಗೆ ಹೋಗೋ ಒಂದು ಸಿಗ್ನಲ್. ನಮ್ಮ thoughts, emotions, beliefs, all are frequencies. Universe ಒಂದು ದೊಡ್ಡ ರೇಡಿಯೋ ಸ್ಟೇಷನ್ ಆಗಿದೆ. ನೀವು ಯಾವ ಫ್ರೀಕ್ವೆನ್ಸಿ ಬ್ರಾಡ್ಕಾಸ್ಟ್ ಮಾಡ್ತೀರೋ ಅದನ್ನೇ ಅಟ್ರಾಕ್ಟ್ ಮಾಡ್ತೀರ. ಸಾವಿರಾರು ವರ್ಷಗಳಿಂದ ಮಾನವನು ನಕ್ಷತ್ರಗಳತ್ತ ನೋಡಿ ಉತ್ತರ ಹುಡುಕುತ್ತಿದ್ದಾನೆ. ಸೈನ್ಸ್ ಎಷ್ಟು ಬೆಳೆದರೂ ಒಂದು ಟ್ರೂತ್ ಮಾತ್ರ ಚೇಂಜ್ ಆಗಿಲ್ಲ: Universe always responds to our energy. Quantum physics ಹೇಳ್ತದೆ, everything is energy. ನೀವು ಕೂತಿರೋ ಚೇರ್, ನಿಮ್ಮ ಬಾಡಿ, ನಿಮ್ಮ ಥಾಟ್ ಎಲ್ಲವೂ ಫ್ರೀಕ್ವೆನ್ಸಿ ವೈಬ್ರೇಟ್ ಮಾಡ್ತಿದೆ. Positive thought arrow high vibration arrow good results. Negative thought, low vibration, blockages. Example, ಒಂದು ದಿನ ನೀವು ಹ್ಯಾಪಿ ಮೂಡ್ನಲ್ಲಿ ಇದ್ದೀರಾ, ಸಡನ್ಲಿ ಎಲ್ಲವೂ ಸ್ಮೂತ್ ಆಗಿ ಹೋಗ್ತದೆ. ಮತ್ತೊಂದು ದಿನ ಆಂಗ್ರಿ ಮೂಡ್ನಲ್ಲಿ ಇದ್ದೀರಾ, ಎಲ್ಲ ಡಿಲೇ, ಫೈಟ್, ಅಬ್ಸ್ಟಕಲ್ಸ್. ಇದು ಕೋಇನ್ಸಿಡೆನ್ಸ್ ಅಲ್ಲ, ಇದು ಯೂನಿವರ್ಸ್ನ frequency response. Dreams future blueprint ಆಗಿವೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಂದು ಆಂಟೆನಾ ಆಗಿದೆ. It continuously transmit signals to the universe. ಆದರೆ ಒಂದು ಡುಬಿಯೋ ಬರುತ್ತದೆ: ಯಾಕೆ ಕೆಲವರ ಕನಸುಗಳು ನಿಜವಾಗುತ್ತವೆ, ಇನ್ನೊಬ್ಬರದು ಅರ್ಧದಲ್ಲೇ ನಿಂತು ಹೋಗುತ್ತವೆ? ಆನ್ಸರ್ ಸಿಂಪಲ್: ಅವರ ಸಿಗ್ನಲ್ ಕ್ಲಿಯರೆನ್ಸಿ. ಯೂನಿವರ್ಸಿಗೆ ಕ್ಲಿಯರ್ ಆರ್ಡರ್ ಬೇಕು. ನನಗೆ ಹಣ ಬೇಕು ಅಂದರೆ ವೇಗ್. ನನಗೆ ತಿಂಗಳಿಗೆ 1 ಲಕ್ಷ ರು ಸ್ಟೇಬಲ್ ಇನ್ಕಮ್ ಬೇಕು ಅಂದರೆ specific. Clear signal arrow clear result. Imagine, ರೆಸ್ಟೋರೆಂಟ್ಗೆ ಹೋಗಿ ಫುಡ್ ಬೇಕು ಅಂದರೆ ವೇಟರ್ ಕನ್ಫ್ಯೂಸ್ ಆಗ್ತಾನೆ. ಇಡ್ಲಿ ಬೇಕು ಅಂದರೆ ವೇಟರ್ ಇನ್ಸ್ಟೆಂಟ್ಲಿ ಸರ್ವ್ ಮಾಡ್ತಾನೆ. ಯೂನಿವರ್ಸ್ ಕೂಡ ಹಾಗೆ. ವಿಜುವಲೈಸೇಷನ್ ಅಂದರೆ ಕೇವಲ ಇಮ್ಯಾಜಿನೇಷನ್ ಅಲ್ಲ, it's energetic rehearsal. Olympic players ತಮ್ಮ ರೇಸ್ಗೆ ಹೋಗೋದಕ್ಕೂ ಮುಂಚೆ ವಿಕ್ಟ್ರಿ ಮೈಂಡ್ನಲ್ಲಿ ನೋಡ್ತಾರೆ. ಅವರು ಆಲ್ರೆಡಿ ಟ್ರಾಫಿ ಹಿಡ್ದಂತ ಫೀಲ್ ಮಾಡ್ತಾರೆ. ಅದೇ ಎನರ್ಜಿ ರಿಯಲ್ ವಿಕ್ಟ್ರಿ ಅಟ್ರಾಕ್ಟ್ ಆಗ್ತದೆ. ನೀವು ಕೂಡ ನಿಮ್ಮ ಡ್ರೀಮ್ ಆಲ್ರೆಡಿ ಟ್ರೂ ಆಗಿದೆ ಅಂತ ವಿಜುವಲೈಸ್ ಮಾಡಿ. ಫೀಲಿಂಗ್ ಆ್ಯಡ್ ಮಾಡಿದರೆ ಯೂನಿವರ್ಸ್ಗೆ ಸ್ಟ್ರಾಂಗೆಸ್ಟ್ ಸಿಗ್ನಲ್ ಹೋಗುತ್ತೆ.
ಗ್ರಾಟಿಟ್ಯೂಡ್ ವೈಬ್ರೇಷನ್ ಎಲ್ಲ ವೈಬ್ರೇಷನ್ಸ್ಗಿಂತ ಹೈಯೆಸ್ಟ್. ನೀವು ಡ್ರೀಮ್ ಮ್ಯಾನಿಫೆಸ್ಟ್ ಆಗೋ ಮುಂಚೆ "thank you universe" ಅಂದರೆ ಅದು ಡಬಲ್ ಸ್ಪೀಡ್ನಲ್ಲಿ ವರ್ಕ್ ಮಾಡುತ್ತದೆ. ಆದರೆ ಒಂದು ತಪ್ಪು ಅವಾಯ್ಡ್ ಮಾಡಬೇಕು, ಓವರ್ ಕಂಟ್ರೋಲ್ ಬೇಡ. ಫಾರ್ಮರ್ ಬೀಜ ಬಿತ್ತಿದ ನಂತರ ಪ್ರತಿದಿನ ಅದನ್ನು ತೆಗೆಯುವುದಿಲ್ಲ. ಯೂನಿವರ್ಸ್ ಕೂಡ ಹಾಗೆ. ಸಿಗ್ನಲ್ ಕಳಿಸಿ, ಆಕ್ಷನ್ ತೆಗೆದುಕೊಳ್ಳಿ, ನಂತರ ಸರೆಂಡರ್ ಮಾಡಿ. ಕಾಸ್ಮಿಕ್ ಟೈಮಿಂಗ್ ಮೇಲೆ ಟ್ರಸ್ಟ್ ಇರಲಿ. ಈಗ ಒಂದು ಸಣ್ಣ ಪ್ರಾಕ್ಟಿಕಲ್ ಮಾಡೋಣ. ಕಣ್ಣು ಮುಚ್ಚಿ. ನಿಮ್ಮ ಬಿಗ್ಗೆಸ್ಟ್ ಡ್ರೀಮ್ ಆಲ್ರೆಡಿ ಟ್ರೂ ಆಗಿದೆ ಅಂತ ಇಮ್ಯಾಜಿನ್ ಮಾಡಿ. ಅದಾಗ ನಿಮ್ಮ ಫೇಸ್ ಮೇಲೆ ಯಾವ ಸ್ಮೈಲ್ ಬರುತ್ತದೆ? ಯಾವ ಫೀಲಿಂಗ್ ಬರುತ್ತದೆ? ಅದು ಈಗ ಫೀಲ್ ಮಾಡಿ. Open your eyes. That vibration you just created, that's the real language of the universe. ದಶಂಬತ್ತರ ಜನರು ಯೂನಿವರ್ಸಿಗೆ ತಪ್ಪು ಸಿಗ್ನಲ್ ಕಳಿಸ್ತಾರೆ. ಅವರು ಡೌಟ್, ಫಿಯರ್, ಕಾನ್ಫ್ಯೂಷನ್ ಬ್ರಾಡ್ಕಾಸ್ಟ್ ಮಾಡ್ತಾರೆ. ಅದಕ್ಕೆ ಅವರ ಕನಸು ಅರ್ಧದಲ್ಲೇ ನಿಂತು ಹೋಗುತ್ತವೆ. ಪ್ರಶ್ನೆ: ನೀವು ಯಾವ ಗುಂಪಿನಲ್ಲಿ ಇದ್ದೀರಿ? ನಾ ಅಥವಾ 10% ಕ್ಲಿಯರ್ ಮ್ಯಾನಿಫೆಸ್ಟರ್ಸ್ ಗ್ರೂಪ್ನ? Universe is not outside you, it is inside you.